ಪ್ರತಿ ಹುದ್ದೆಗೆ ರೇಟ್ ಕಾರ್ಡ್ ನಿಗದಿ ಮಾಡಿ ಎಲ್ಲ ಇಲಾಖೆಗಳಲ್ಲಿ ಸಬ್ ಇನ್ಸ್ಪೆಕ್ಟ್ರಿಗಿಷ್ಟು, ಇನ್ಸ್ಪೆಕ್ಟ್ರಿಗಿಷ್ಟು, ಡಿ ವೈ ಎಸ್ ಪಿಗಿಷ್ಟು, ಕಮಿಷನ್ರಿಗಿಷ್ಟು ಅಂತ ಪೊಲೀಸ್ ಇಲಾಖೆಯಲ್ಲಿ, ತಹಸೀಲ್ದಾರರಿಗೆ, ಎ ಸಿಗೆ, ಸ್ಪೆಷಲ್ ಡಿ ಸಿಗೆ ದರ ನಿಗದಿ ಮಾಡಿರೋದು ಕಂದಾಯ ಇಲಾಖೆಯಲ್ಲಿ. ಸಬ್ ರಿಜಿಸ್ಟ್ರಾರ್ಗಳ ಬಹಿರಂಗ ಹರಾಜು, ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಎಕ್ಸೈಸ್ ಇನ್ಸ್ಪೆಕ್ಟ್ರು ಮತ್ತು ಡಿ ಸಿಗಳಿಗೆ ದರ ನಿಗದಿ, ಸಾರಿಗೆ ಇಲಾಖೆಯಲ್ಲಿ ಆರ್ ಟಿ ಒಗಳ ಬಹಿರಂಗ ಹರಾಜು. ಇದು ತಮ್ಮ ಆಡಳಿತದ ಕಳಂಕ ಅಲ್ವಾ? ಬೆಂಗಳೂರಿನಲ್ಲಿ ಎಫ್ ಐ ಆರ್ಗೆ ಒಂದು ಅಡಿಗೆ ನೂರು ರೂಪಾಯಿ ಕೊಡಬೇಕು, ಎಲ್ಲಿ ಹೋಗ್ತಾ ಇದೆ ಆ ದುಡ್ಡು? ಒಂದು ಅಡಿಗೆ ನೂರು ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು, ತೆರಿಗೆ ಅಲ್ಲ ಅದು, ಲಂಚ. ಪ್ರತಿ ತಿಂಗಳು ಕನಿಷ್ಠ ಐನೂರರಿಂದ ಆರುನೂರು ಕೋಟಿ ರೂಪಾಯಿ ಸಂಗ್ರಹ ಆಗುತ್ತೆ, ಎಲ್ಲಿ ಹೋಗ್ತಾ ಇದೆ ದುಡ್ಡು? ಚೇಂಜ್ ಆಫ್ ಲ್ಯಾಂಡ್ ಯೂಸ್ಗೆ ಫಾರ್ ಎಕರ್, ಒಂದು ಎಕರೆಗೆ ಇಪ್ಪತ್ತೈದು ಲಕ್ಷ ಕೊಡಬೇಕು ಲಂಚ, ಎಲ್ಲಿ ಹೋಗ್ತಾ ಇದೆ ಆ ದುಡ್ಡು? ಇದೆಲ್ಲ ಆಡಳಿತದ ಕಳಂಕ ಅಲ್ವಾ? ಮಾನ್ಯ ಮುಖ್ಯಮಂತ್ರಿಗಳೇ, ಸಾರ್ವಜನಿಕ ಬದುಕು ಸ್ವಚ್ಛವಾಗಿದ್ದರೆ ಮಾತ್ರ ಕಳಂಕವಿಲ್ಲದ ಆಡಳಿತ ಅಂತ ಕರಿಬಹುದು. ನಿಮ್ಮ ಸಾರ್ವಜನಿಕ ಬದುಕಿನಲ್ಲಿ ಸ್ವಚ್ಛತೆ ಎಲ್ಲಿದೆ? ಈ ಎಲ್ಲ ಭ್ರಷ್ಟಾಚಾರ ಏನೊಂದು ಸೂಚಿಸುತ್ತೆ? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಆಡಳಿತಕ್ಕೆ ಬಂದ ತಕ್ಷಣ, ಮುಖ್ಯಮಂತ್ರಿ ಆದ ತಕ್ಷಣ ಲೋಕಾಯುಕ್ತವನ್ನು ದುರ್ಬಲಗೊಳಿಸಿದ್ರಿ, ಎ ಸಿ ಬಿಯನ್ನು ರಚನೆ ಮಾಡಿಕೊಂಡ್ರಿ. ಲೋಕಾಯುಕ್ತ ದುರ್ಬಲಗೊಳಿಸಿದ್ದೇನೆ ನಿಮ್ಮ ಸರ್ಕಾರದ ಮೇಲೆ ಬರುವ ಆರೋಪಗಳನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರನೇ ದುರ್ಬಲಗೊಳಿಸಿದ್ರಿ.
ಬೆಂಗಳೂರಿನ ಅರ್ಕಾವತಿ ಬಡಾವಣೆಯಲ್ಲಿ ರೀಡು ಹೆಸರಿನಲ್ಲಿ ಎಂಟುನೂರ ಎಂಬತ್ತು ಎಕರೆಯನ್ನು ಡಿನೋಟಿಫಿಕೇಶನ್ ಮಾಡಲಾಯಿತು. Who was father of redo? ಯಾರು ರೀಡು ಪಿತಾಮಹ? What is the definition of redo? ರೀಡುವಿಗೆ dictionary meaning ಏನಿದೆ? ಆದರೆ ನಿಮ್ಮ ಸರ್ಕಾರ ಮಾಡಿದ್ದೇನು? ರೀಡು ಹೆಸರಿನಲ್ಲಿ ಎಂಟುನೂರ ಎಂಬತ್ತು ಎಕರೆಯನ್ನು ಡಿನೋಟಿಫಿಕೇಶನ್ ಮಾಡಲಾಯಿತು. ಎಕರೆಗೆ ಎರಡು ಕೋಟಿ ರೂಪಾಯಿ ಪಡೆದು. ಅದಿದು ಆಳ ಆಡಳಿತದ ಕಳಂಕ ಅಲ್ವಾ? ಇದು ಕಪ್ಪು ಚುಕ್ಕೆ ಅಲ್ವಾ? ನೀವೇ ಕೆಂಪಣ್ಣ ಆಯೋಗದ ರಚನೆ ಮಾಡಿದ್ರಿ. ನನಗಿರೋ ಮಾಹಿತಿ ಪ್ರಕಾರ ಕೆಂಪಣ್ಣ ಆಯೋಗ ವರದಿ ಕೊಟ್ಟಿದೆ. ಆ ವರದಿಯಲ್ಲಿ ಅಕ್ರಮ ಆಗಿರೋದು ಸತ್ಯ ಅಂತ ಒಪ್ಕೊಂಡಿದೆ. ನ್ಯಾಯಾಲಯದ ಗೈಡ್ಲೈನ್ಸನ್ನು ಮೀರಿ, ನಿರ್ದೇಶನವನ್ನು ಮೀರಿ ಡಿನೋಟಿಫಿಕೇಶನ್ ಮಾಡಲಾಗಿದೆ ಅನ್ನೋದನ್ನು ಕೆಂಪಣ್ಣ ಆಯೋಗ ವರದಿ ಮಾಡಿದೆ. ನೀವೇ ರಚನೆ ಮಾಡಿದ ಆಯೋಗ, ನೀವು ಪ್ರಾಮಾಣಿಕರಲ್ವಾ? ಯಾಕೆ ಆ ಆಯೋಗದ ವರದಿಯನ್ನು ಟೇಬಲ್ ಮಾಡಿ ಆಕ್ಷನ್ ಮಾಡಿಲ್ಲ? ಆಕ್ಷನ್ ಮಾಡಿದರೆ ಅದು ತಮ್ಮ ಬುಡಕ್ಕೂ ಬರುತ್ತೆ ಅನ್ನೋ ಭಯ ಇದೆಯಾ? ಯಾರ್ಯಾರು ಅರ್ಕಾವತಿ ಹಗರಣದಲ್ಲಿ ಭಾಗಿಯಾಗಿದ್ರು ಅಂಥೇಳಿ ಸಂಶಯದ ಬೆಟ್ಟನ್ನು ನ್ಯಾಯಮೂರ್ತಿ ಕೆಂಪಣ್ಣ ಅವರು ತೋರಿಸಿದ್ರು, ಅವರೆಲ್ಲರಿಗೂ ಆಯಕಟ್ಟಿನ ಜಾಗವನ್ನು ನಿವೃತ್ತಿ ನಂತರನೂ ದಯಪಾಲಿಸಿದ್ರಿ. ಇಷ್ಟೆಲ್ಲ ಇದ್ಮೇಲೂ how you Mister Clean? You are not Mister Clean. ಇದೆಲ್ಲ ತೋರಿಸುತ್ತೆ you are Mister Corrupt, you are not a Mister Clean. ಇದೆಲ್ಲವೂ ಹೇಳ್ತವೆ ನೀವು ಭ್ರಷ್ಟಾಚಾರದ ಪೋಷಕರಾಗಿದ್ದೀರಿ, ಭ್ರಷ್ಟಾಚಾರದ ಫಲಾನುಭವಿಯಾಗಿದ್ದೀರಿ. ನೀವು ಫಲಾನುಭವಿಯೂ ಹೌದು, ಪೋಷಕರು ಹೌದು. ಆದರೆ ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ದಿದ್ದರೆ ಪ್ರತಿಪಕ್ಷಗಳು ಮಾಡುವ ಆರೋಪಕ್ಕೆ ಸದನದಲ್ಲಿ ನೀವು ಉತ್ತರಿಸ್ತಾ ಇದ್ದೀರಿ.
ಪ್ರಜಾಪ್ರಭುತ್ವದಲ್ಲಿ ಬಹುದೊಡ್ಡ ವೇದಿಕೆ ಸದನ, ಅದು ವಿಧಾನಮಂಡಲ, ಅದು ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಇದೇ ಬಹುದೊಡ್ಡ ವೇದಿಕೆ. ನೀವು ನಮ್ಮ ಪ್ರಶ್ನೆ ಮತ್ತು ಆರೋಪಗಳನ್ನು ಕೇಳಲಿಕ್ಕೂ ಸಿದ್ಧರಾಗಲಿಲ್ಲ, ಅಲ್ಲಿ ಪಲಾಯನ ಮಾಡಿದ್ರಿ. ಹೊರಗಡೆ ಬಂದು ಜನಾಂದೋಲನದ ಮಾತನಾಡ್ತಾ ಇದ್ದೀರಿ, ಜನಾಂದೋಲನದ ಸಭೆ ಮಾಡ್ತಾ ಇದ್ದೀರಿ. ನಿಮಗೆ ಸತ್ಯವನ್ನು ಎದುರಿಸುವ ಧೈರ್ಯ ಇದ್ದಿದ್ರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲೇನೆ ಸತ್ಯವನ್ನು ಎದುರಿಸ್ತಿದ್ರಿ, ಉತ್ತರ ಕೊಡ್ತಾ ಇದ್ರಿ. ನಿಮಗೆ ಆ ಧೈರ್ಯ ಇಲ್ಲ. ಇಲ್ಲದೇ ಇರೋ ಕಾರಣಕ್ಕೆ ಫಲಾನುಭವಿಯಾಗಿ ಫಲಾ ಪಲಾಯನವಾದಿಯಾಗಿದ್ದೀರಿ. ನೀವು ಫಲಾನುಭವಿ ಆಗಿರೋ ಕಾರಣಕ್ಕೋಸ್ಕರನೇ ಪಲಾಯನವಾದಿಯಾದ್ರಿ. ಈಗೆಲ್ಲ ಸರಿ ಇದೆ ಅಂತ ನಿಮ್ಮ ಬೆನ್ನನ್ನು ನೀವೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ನೀವು ಮುಖ್ಯಮಂತ್ರಿಯಾಗಿ ಎಲ್ಲ ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಂಡ್ಮೇಲೆ ನೀವೇನು ನೇಮಕ ಮಾಡಿದಂಥ ನ್ಯಾಯಮೂರ್ತಿ ದೇಸಾಯಿ ಆಯೋಗ ನಿಮ್ಮನ್ನು ಆಪಾದಿತ ಅಂತನೋ ಅಪರಾಧಿ ಅಂತನೋ ಬೆಟ್ ಮಾಡಿ ತೋರಿಸ್ಬೋದೇ? ಆದರೆ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಹೇಳಿಕೆ, ಇವತ್ತಿನ ಹೇಳಿಕೆಯೂ ಸೇರಿದಂತೆ ಹಲವು ದಿನಗಳಿಂದ ನೀವು ಕೊಡ್ತಿರೋ ಹೇಳಿಕೆ ನಾನು ಗಮನಿಸಿದ್ದೇನೆ. ಯಾಕೆ ಆ ಟಿ ಜೆ ಅಬ್ರಹಾಂ ನಿಮ್ಮ ವಿರುದ್ಧ ದೂರು ಕೊಟ್ಟ ತಕ್ಷಣ ಅವನ ಮೇಲಿನ ಕೇಸನ್ನು ಕೆದಕಿ, ಹಳೆ ಕೇಸ್ಗಳನ್ನು ಕೆದಕಿ ಜೀವ ಕೊಡೋಕೆ ಹೊರಟಿದ್ದೀರಿ? ಇದು ತೋರಿಸುತ್ತೆ ನೀವು ಹೆದರಿದ್ದೀರಿ. ನಿಮ್ಮ ಮೇಲಿನ ಆಪಾದನೆ ಬಂದ ತಕ್ಷಣವೇ ನೀವು hd kumaraswamy ಅವರು, ಬಿ ಎಸ್ ಯಡಿಯೂರಪ್ಪನವ್ರ ಮೇಲೆ ಬೆಟ್ ಬೆಟ್ ಮಾಡಿ ತೋರಿಸ್ತೀರಿ. ಅವ್ರ ಮೇಲೆ ಬಂದಿರುವಂಥ ಆರೋಪಗಳಿಗೆ ಸಂಬಂಧಿಸಿದಂತೆ ಬೆಟ್ ಮಾಡಿ ತೋರಿಸ್ತೀರಿ. ಈಗ ಮುಖ್ಯಮಂತ್ರಿಯಾಗಿ ನೀವಿದ್ದೀರಿ, ನಿಮ್ಮ ಮೇಲಿನ ಆರೋಪಕ್ಕೆ ಉತ್ತರ ಕೊಡಿ.
ನೀವು ಕೆಲವು ವಿಷಯವನ್ನು ಸಮರ್ಥನೆ ಮಾಡ್ಕೊಂಡಿದ್ದೀರಿ, ಇದು ನಮ್ಮ ಕಾಲದಲ್ಲಿ ಆಗಿಲ್ಲ ಅಂತ ಹೇಳಿದ್ದೀರಿ. ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮಿಂದ ನೇರ ಉತ್ತರವನ್ನು ಬಯಸ್ತೇನೆ ಮಾಧ್ಯಮದ ಮೂಲಕ. Nineteen ninety seven survey number ನೂರ ಅರವತ್ತೆರಡು ಮತ್ತು ನೂರ ಅರವತ್ತ್ನಾಲ್ಕು ಕೆಸರೆ ಗ್ರಾಮದ್ದು ಎರಡೂ ಸರ್ವೆ ನಂಬರನ್ನು ಸಿಕ್ಸ್ ಒನ್ ಮಾಡಿದ್ರೋ ಇಲ್ವೋ? ಫೈನಲ್ ನೋಟಿಫಿಕೇಷನ್ ಆಗಿತ್ತೋ ಇಲ್ವೋ? ಆಮೇಲೆ ನೈನ್ಟೀನ್ ನೈಂಟಿ ಏಯ್ಟ್ನಲ್ಲಿ ಡಿನೋಟಿಫಿಕೇಷನ್ ಮಾಡಿಸಿದಂಥ ಪ್ರಭಾವಿ ವ್ಯಕ್ತಿ ಯಾರು? ನನ್ನ ಆರೋಪ ಇದೆ, ಆ ಸಮಯದಲ್ಲಿ ನೀವು ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ರಿ, ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ರಿ.
ಅದೇ four sixty four four sixty four
ನೈ ನಾನ್ನೂರ ಅರವತ್ನಾಲ್ಕು, ನಾನ್ನೂರ ಅರವತ್ತೆರಡು ಎರಡುವೇ.
ಹ್ಞೂ ನೀವು ಒನ್ ಹ್ಞೂ.
ನಾನ್ನೂರ ಅರವತ್ನಾಲ್ಕನ್ನು ಡಿನೋಟಿಫಿಕೇಷನ್ ಮಾಡೋದ್ರೊಳಗೆ ಮೂರು ಎಕರೆ ಹದಿನಾಲ್ಕು ಹದಿನಾರು ಗುಂಟೆ ಪ್ರಭಾವ ಪ್ರಭಾವ ಬೀರಿದ ವ್ಯಕ್ತಿ ಯಾರು? ನನ್ನ ಮಾಹಿತಿ ಪ್ರಕಾರ ಒಂದ್ಸರಿ ಫೈನಲ್ ನೋಟಿಫಿಕೇಷನ್ ಆದಮೇಲೆ ಅಷ್ಟು ಸುಲಭವಾಗಿ ಡಿನೋಟಿಫಿಕೇಷನ್ ಮಾಡಲ್ಲ. ಹಾಗಿದ್ರೆ ಪ್ರಭಾವ ಬೀರಿದ ವ್ಯಕ್ತಿ ಯಾರು? ನನ್ನ ಆರೋಪ, ನೀವೇ ಆ ಪ್ರಭಾವ ಬೀರಿದ್ದೀರಿ. ಮಾಸ್ಟರ್ ಪ್ಲಾನ್ ಅಡ್ವಾನ್ಸ್ ಆಗಿ ಮಾಡಿದ್ದೀರಿ. ನೀವು ಈ ವಿಷಯದಲ್ಲಿ ಅಮಾಯಕ ಅಲ್ಲ. ತೊಂಬತ್ತೊಂಬತ್ತರಿಂದ ಇಂಡೀಕರಣ ಆಗುತ್ತೆ ಮೂಡ ಹೆಸರಿನಲ್ಲಿ ಈ ಸರ್ವೆ ನಂಬರು ತೊಂಬತ್ತೊಂಬತ್ತರಲ್ಲಿ ಇಂಡೀಕರಣ ಆಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಮಾತ್ರ ಮೂಡಾದಿಂದ ಕೈ ಬಿಟ್ಟು ಜೆ ದೇವರಾಜ್ ಹೆಸರಿಗೆ ವರ್ಗಾವಣೆ ಆಗುತ್ತೆ. ನಾಲ್ಕು ಐದರಲ್ಲಿ ಎರಡು ಪಾಣಿಯಲ್ಲಿ ಮಾತ್ರ ಮೂಡ ಹೆಸರಿಲ್ಲ, ಮತ್ತು ಆರರಿಂದ ಕಂಟಿನ್ಯೂ ಮತ್ತು ಮೂಡ ಹೆಸರೇ ಇದೆ. ನನ್ನ ಆರೋಪ, ಎರಡು ಸಾವಿರದ ನಾಲ್ಕರಲ್ಲಿ ನಿಮ್ಮ ಭಾವಮೈದ ಆ ಜಾಗವನ್ನು ಐದು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಖರೀದಿ ಮಾಡ್ತಾನೆ. ಮೂಡಾದ ಪರಿಹಾರ ಅದಕ್ಕಿಂತ ಜಾಸ್ತಿ ಸಿಕ್ತಿತ್ತು. ಮೂಡಾದಲ್ಲಿ ಪರಿಹಾರ ತಗೊಂಡಿದ್ರೂ ಕೂಡ ನಿಂಗಾ ಉರ್ಫ್ ಜವರ ಪರಿಹಾರ ತಗೊಂಡಿದ್ರು ಕನಿಷ್ಠ ಅಂದರೂ ಹನ್ನೆರಡು ಲಕ್ಷ ರೂಪಾಯಿ ಪರಿಹಾರ ಸಿಕ್ತಿತ್ತು. ಮೂಡ ಪರಿಹಾರಕ್ಕಿಂತ ಕಡಿಮೆ ಬೆಲೆಗೆ ನಿಮ್ಮ ಭಾವಮೈದನಿಗೆ ಕೊಡುವ ಉದ್ದೇಶ ಏನು? ನನ್ನ ಹತ್ರ ಇರೋ ದಾಖಲೆ ಪ್ರಕಾರ ಎರಡು ಸಾವಿರದ ಒಂದರಿಂದಲೇ ಚೂರು ಮೈಕ್ ಇಟ್ಕೊಳ್ಳಿ, ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಒಂದರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಒಂದರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ದೇವನೂರು ಬಡಾವಣೆ ಅಭಿವೃದ್ಧಿಪಡಿಸಲು L N D L N T ಕಂಪನಿಗೆ ಗುತ್ತಿಗೆ ನೀಡಿದ್ದು, ಟೆಂಡರ್ ಮೊತ್ತ ಹನ್ನೊಂದು ಕೋಟಿ ಅರವತ್ತೆಂಟು ಲಕ್ಷದ ಎಂಬತ್ತಾರು ಸಾವಿರದ ಆರುನೂರ ಐವತ್ತೆರಡು ರೂಗಳಾಗಿದ್ದು, ಕಾಮಗಾರಿ ಪ್ರಾರಂಭದ ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಒಂದು ಆಗಿದ್ದು, ಕಾಮಗಾರಿ ಮುಕ್ತಾಯದ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಮೂರು ಆಗಿರುತ್ತದೆ. ಅಂದರೆ your brother in law he had purchase the land, ಅಷ್ಟೊತ್ತಿಗೆ ಡೆವಲಪ್ ಆಗಿಬಿಟ್ಟಿತ್ತು. ನಿಮ್ಮ ಭಾವಮೈದ ಜಮೀನು ಖರೀದಿಸುವ ಮೊದಲೇ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿನಲ್ಲಿ ರಸ್ತೆ, ಪಾರ್ಕು, ನಿವೇಶನ ಅಭಿವೃದ್ಧಿಪಡಿಸಿರೋದು ಸತ್ಯ ಅಲ್ವೇ? ಇದಕ್ಕೆ ಬೇಕಿದ್ದರೆ ಬಡಾವಣೆ ನಕ್ಷೆ, ಡೆವಲಪ್ ಮಾಡಿದಂಥ ಜಾಗ, ಗುತ್ತಿಗೆ ಅಗ್ರಿಮೆಂಟ್ನ ಯಾರು ಬೇಕಾದ್ರೂ ಪರಿಶೀಲನೆ ಮಾಡ್ಬೋದು. ಆಗಲೇ ಎರಡು ಸಾವಿರದ ಮೂರಕ್ಕೆ ಮುಂಚೆನೇ ಇದು ಡೆವಲಪ್ ಆಗಿ ಹೋಗಿತ್ತು. ಅಷ್ಟು ಮಾತ್ರ ಅಲ್ಲ, ಎರಡು ಸಾವಿರದ ಮೂರರಿಂದಲೇ ಈ ಜಾಗದ ನಿವೇಶನ ಹಂಚಿಕೆಯಾಗಿ, ಇದೇ ಜಾಗದ ನಿವೇಶನ ಹಂಚಿಕೆಯಾಗಿ ಕ್ರಯಪತ್ರ ನೋಂದಣಿ ಆಗಿರೋದಕ್ಕೂ ಕೂಡ ನಮ್ಮ ಹತ್ರ ದಾಖಲೆ.